A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜೈ ಭೀಮ್, ನಮೋ ಬುದ್ಧಾಯ ಎಲ್ಲರಿಗೆ. ಇವತ್ತಿನ ದಿವಸ ಒಂದು ಎರಡರಿಂದ ಆಚೆ ಕಡೆ ಆ ಖಾದ್ರಿ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಅದಕ್ಕಿಂತ ಮುಂಚೆ ಬಸನಗೌಡರು ಒಂದು ಪ್ರೆಸ್ ಒಂದು ಫಂಕ್ಷನ್ ಅಲ್ಲಿ ಹೋದಾಗ ಐದು ಲಕ್ಷ ರೂಪಾಯಿ ಕೊಡ್ತೀನಿ, ಒಂದು ಮುಸ್ಲಿಂ ಹೆಣ್ಮಗಳಿಗೆ ಹಿಂದೂ ಹುಡುಗ ಲಗ್ನ ಆದ್ರೆ ಐದು ಲಕ್ಷ ಕೊಡ್ತೀನಿ ಅನ್ನುವಂತ ಹೇಳಿಕೆ ಅವ್ರದ್ದಾಗಿತ್ತು. ಅದ್ರ ಪ್ರತಿ ಉತ್ತರ ಇವರು ಖಾದ್ರಿ ಸರ್ ಅವರು ಏನ ಉತ್ತರ ಕೊಟ್ರ ಅಂತಂದ್ರ, ನಮ್ಮ ದಲಿತ ಹೆಣ್ಮಗಳು ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳಿಗೆ ಮಾಡ್ಕೊಂಡ್ರೆ ನಾನು ಒಂದು ಕೋಟಿ ಕೊಡ್ತೀನಿ ಅನ್ನುವಂತ ಮಾತ ಇವರು ಖಾದ್ರಿ ಸರ್ ಅಂದಿದಾರ. ಅದಕ್ಕೆ ನಮ್ದೇನು ವಿಚಾರ ಅಂತಂದ್ರ, ಇವ್ರು ಬ್ಯಾಕ್ವರ್ಡ್ ಹೆಣ್ಮಕ್ಳು, ಇವ್ರು ಏನ ಎಸ್ ಸಿ ಹೆಣ್ಮಕ್ಳು ಏನ್ ಬಿಟ್ಟಿಗೆ ಬಿದ್ದಾರ, ಏನ್ ನೀವು ಕರೆದ್ ಕೂಡ್ಲೆ ಓಡೋಗ್ಲಕ್ಕೆ ಏನ್ ಇದು ಆಗಿದಾರ, ನೀವು ಸಂವಿಧಾನ ಬಲ್ಲವರು, ಸಂವಿಧಾನ ನೀವು ಓದ್ದವ್ರು, ಸಂವಿಧಾನ ಬುಕ್ ಹಿಡ್ಕೊಂಡು ಡೈಲಿ ನೀವು ವಕೀಲ್ಕಿ ಮಾಡ್ದವ್ರು, ಮತ್ತೆ ನೀವೇ ಅನ್ಪಡ್ ತರ ಮಾತಾಡಿದ್ರೆ ಮತ್ತೆ ಹೆಂಗಿದು ಮಾತ? ನಾವು ತಳತಳದಿಂದ ಮೊದಲಿನಿಂದಾನೇ ಮುಸ್ಲಿಂ ಮತ್ತೆ ಹಿಂದೂ ಆ, ಏನ ಮುಸ್ಲಿಂ ದಲಿತರು ಅಣ್ಣ ತಮ್ಮ, ಅಣ್ಣ ತಂಗಿ, ಅಕ್ಕ ತಮ್ಮ ನಂಗೆ ನಾವು ಬಂದವರು. ಭೇದ ಭಾವ ನಮ್ಮಲ್ಲಿ ಇದ್ದಿದ್ದಿಲ್ಲ. ಭೇದ ಭಾವ ನಮ್ಮಲ್ಲಿ ಇದ್ದಿದ್ರೆ ಇಲ್ಲ ಅಂತಂದ್ರೆ ನಿಮ್ಮ ಹೆಣ್ಮಕ್ಳು ನಿಮ್ಮ ಹೆಣ್ಮಕ್ಳು ಇವ್ ದಲಿತ ಹೆಣ್ಮಕ್ಳು ಹೆಣ್ಮಕ್ಳು ಅಲ್ಲ, ಬ್ಯಾಕ್ವರ್ಡ್ದ ಹೆಣ್ಮಕ್ಳು ಹೆಣ್ಮಕ್ಳು ಅಲ್ಲ. ಏನಿದು ನೀವು ಹೇಳಿಕೆ ಕೊಡೋದು, ದೊಡ್ಡ ತರ ಹೇಳಿಕೆ ಕೊಟ್ಟು? ಅದಕ್ಕೆ ನಾ ಹೇಳೋದು ನಿಮಗೆ ಇಷ್ಟೇ, ಲೈವ್ ಬಂದು ಅಲ್ಲಿ ಇಲ್ಲಿ ನಾವು ಕ್ಷಮೆ ಕೇಳಿದ್ರೆ ನಾವು ಹೆಣ್ಮಕ್ಳು ನಾವು ಕೇಳುವಂಗಿಲ್ಲ. ನೀವು ಅಂಬೇಡ್ಕರ್ ಚೌಕಿಗೆ ಬಂದು ಅಂಬೇಡ್ಕರ್ ಮುಂದೆ ನಿಂತು ನಮ್ಮ ಹಿರಿಯರ ಮುಖಾಂತರ ನಮ್ಮ ಏನ್ ನಮ್ಮ ದಲಿತರ ಹಿರಿಯರದಾರ, ನಮ್ಮ ಹೋರಾಟಗಾರರದಾರ, ಡಿ ಎಸ್ ಎಸ್ ಹೋರಾಟಗಾರರದಾರ, ಎಲ್ಲರಿಗೆ ಕರೆ ಕೊಟ್ಟು ಅವರು ಬಂದಿಂದ ಅವ್ರ ಮುಂದೆ ನೀವು ಕ್ಷಮೆ ಕೇಳಬೇಕು. ನಿಮ್ಮ ಹೆಣ್ಮಕ್ಳಿಗೆ ನಾ ಅಂದದ ತಪ್ಪಾಗ್ಯದ, ಇನ್ನೊಂದ್ಸಲ ಈ ತರ ಆಗಂಗಿಲ್ಲ ಅಂತ ಹೇಳಿ. ಒಂದ್ ವೇಳೆ ನೀವು ಕೇಳದಿದ್ದಲ್ಲಿ ನಿಮ್ಮ ಮನೆಗೆ ನಾವು ಎಲ್ಲಾರು ಸೇರಿ ಹೆಣ್ಮಕ್ಳ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿ ಈ ಮುಖಾಂತರ ನಾನು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನನ್ನ ಹೆಸರು Nirmala Hosmani, S C S T ದೌರ್ಜನ್ಯ ಕಮಿಟಿ ಸದಸ್ಯರು.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಕಳೆದ ವಾರ ನಗರ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ ಅವರು ಮುಸ್ಲಿಂ ಹೆಣ್ಮಕ್ಳನ್ನ ಮದ್ವೆ ಆದ್ರ ಆ ಹಿಂದೂ ಹುಡುಗರಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ರು. ಅದಕ್ಕೆ ಕೌಂಟರ್ ಆಗಿ ಪ್ರತ್ಯುತ್ತರವಾಗಿ ಎ ಡಿ ಜಿ ಪಿ ಅಂತ ಹೇಳ್ಕೊಂಡು ಓಡಾಡ್ತಕ್ಕಂಥ ಖಾದ್ರಿ, ಅಡ್ವೊಕೇಟ್ ಖಾದ್ರಿ ಅವರು ಅವರು ಇಲ್ಲ ದಲಿತ ಮತ್ತು ಹಿಂದುಳಿದ ವರ್ಗದ ಹೆಣ್ಮಕ್ಳ ಮದುವೆ ಆದ್ರೆ ನಾ ಭಿಕ್ಷೆ ಬೇಡಿ ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ಭಿಕ್ಷೆ ಬೇಡ ಕೊಡಂಗಿತ್ತ ನಿನ್ ಬಲ್ ತಾಕತ್ತಿರ್ಲಿಲ್ಲ ಮಾತಾಡ್ತಿ ಯಾಕಪ್ಪ ಅದನ್ನ, ನಿನ್ನಲ್ಲಿ ದಮ್ ಇತ್ತು, ನಿನ್ನ ಹತ್ರ ದುಡ್ಡಿತ್ತು, ನಾನೇ ಕೊಡ್ತೀನಿ ಅಂತ ಹೇಳ್ಬೇಕಾಗಿತ್ತು. ಅದು ಬಿಟ್ಟು ಬೇರೆ ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ಕೊಂಡು ದಲಿತ ಹೆಣ್ಮಕ್ಳೇ ನೀನ್ ಬಿಟ್ಟಿ ಬಿದ್ದಿಲ್ಲ. ಇವತ್ತು ಮುಸ್ಲಿಂ ಹೆಣ್ಮಕ್ಳಿಗೆ ಮಾತನಾಡ್ದಾಗಂತ ನಿನಗೆ ಎಷ್ಟು ಉರಿ ಹತ್ತಿತ್ತಲ್ಲ ಅವತ್ತು ನಮ್ಗೆ ಹತ್ತಿರ್ಲಿಲ್ಲ ಇವತ್ತು. ಅದಕ್ಕ ಖಾದ್ರಿ ವಕೀಲ ಬಾಯಿ ಒಳಗ ಹಿಡ್ತಿಟ್ಕೊಂಡು ಬಾಯಿ ಅನ್ನುವಂಥದ್ದು ಬಚ್ಚಲ ಬಾಯಿ ಮಾಡ್ಕೊಳ್ದಾನೆ ಸಂವಿಧಾನಿಕ ಹುದ್ದೆಯಲ್ಲಿದ್ದಿ, ಸಂವಿಧಾನಿಕ ಹುದ್ದೆಯಲ್ಲಿ ಇದ್ಕೊಂಡು ಅಸಂವಿಧಾನಿಕ ಬಳ ಪದ ಬಳಕೆ ಮಾಡ್ದೇನೆ ಸಂವಿಧಾನಿಕ ಪದ ಬಳಕೆ ಮಾಡ್ಕೊಂಡು ಮಾತನಾಡುವಂತ ಪರಿಪಾಠ ನಿನ್ನಲ್ಲಿ ಬೆಳೆಸ್ಕೊಳ್ದಿದ್ರೆ ನೀ ಮುಂದಿನ ದಿನಮಾನಗಳ ದೊಡ್ಡ ಮಟ್ಟಕ್ಕೆ ನಿನಗೆ ತೊಂದರೆ ಆಗೋದಂತ ಗ್ಯಾರಂಟಿ. ಬಸನಗೌಡ ಯತ್ನಾಳ ಹೊಲಸಾಗಿ ಮಾತಾಡ್ತಾನಂತ ಹೇಳಿ ನಾವು ಮಾತಾಡಿದ್ರೆ ಅವನಿಗೆ ನಮ್ಗೆ ವ್ಯತ್ಯಾಸ ಏನು ಇವತ್ತು? ಅದಕ್ಕೆ ಈ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮತ್ತೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಇವ್ರು ಇಬ್ಬರ ಮೇಲೇನು ಸುಮೋಟೋ ಕೇಸ್ ದಾಖಲು ಮಾಡ್ಬೇಕು. ದಾಖಲು ಮಾಡಿ ಅವ್ರ ಮೇಲೆ ಇಬ್ಬರ ಮೇಲೆ ರೌಡಿ ಶೀಟರ್ ಮಾಡಿ ಅವ್ರನ್ನ ಜಿಲ್ಲೆಯಿಂದ ಗಡೀಪಾರು ಮಾಡ್ಬೇಕು. ಇವತ್ತು ಬೇರೆ ಬೇರೆ ಜನರು, ಸಾಮಾನ್ಯ ಜನರ ಮೇಲೆ ಒನ್ ಟೆನ್ ಕೇಸ್ ಹಾಕಿದ್ಮೇಲೆ ಪೊಲೀಸ್ ಇಲಾಖೆ ದಿಢೀರ್ ಅಂತ ರೌಡಿ ಶೀಟರ್ ಮಾಡಿ ವಿಶೇಷವಾಗಿ ದಲಿತ ಸಮುದಾಯದಲ್ಲಿ ಮತ್ತೆ ಜಾಸ್ತಿ ಆಗಿತ್ತು ಅದು. ಹೋರಾಟದಲ್ಲಿ ನಾವು ತಪ್ಪುಗಳು ಮಾಡಿರ್ತೀವೋ, ಇನ್ನೊಂದ್ ಕಡೆ ನಾವು ಹೋರಾಟದ ಕಿಚ್ಚು ಹೆಚ್ಚಾಗಿ ಆಗಿರ್ತದೋ, ಇನ್ನೊಂದಾಗಿರ್ತದೋ, ಇಲ್ಲ ಶಾಂತಿ ಭಂಗ ಆಗೈತೆ ಅಂತ one ten one zero seven case ಮಾಡಿ ಅವ್ರನ್ನ ರೌಡಿ ಶೀಟರ್ ಮಾಡಿರುವಂಥದ್ದು ಪ್ರಕರಣಗಳು ಇವತ್ತು ಸಾಕಷ್ಟು ಅದಾವ. ಇಷ್ಟು ಕೇಸ್ಗಳು ಇಬ್ಬರ ಮೇಲೆ ದಾಖಲಾದ್ರೂ ಕೂಡ ಅವ್ರಿಬ್ಬರನ್ನು ಇವತ್ತವರೆಗೂ ಯಾಕೆ ಈ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ. ಹಾಗಾಗಿ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಎ ಡಿ ಜಿ ಪಿ ಆಗಿರ್ತಕ್ಕಂಥ ಖಾದ್ರಿ ಅವನ್ನ ಅಲ್ಲಿಂದ ಹುದ್ದೆಯಿಂದ ಕಿತ್ತಾಕ್ಬೇಕು. ಮತ್ತೆ ಆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲು ಮಾಡ್ಕೊಂಡು ಅಟ್ರಾಸಿಟಿ ಕೇಸ್ ದಾಖಲು ಮಾಡ್ಕೋಬೇಕು. ಆಮೇಲೆ ಖಾದ್ರಿ ವಕೀಲ್ ಎಲ್ಲೇ ಇದ್ರೂ ಕೂಡ ಅದು ಫೇಸ್ಬುಕ್ ಲೈವ್ ಬಂದು ಹೇಳುವಂಥದ್ದು ಏನಿಲ್ಲ, Doctor B R Ambedkar circle ಅಲ್ಲಿ ಬಂದು ದಲಿತ ಮತ್ತು ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳ ಬಹಿರಂಗವಾಗಿ ಕ್ಷಮೆ ಯಾಚಿಸ್ಬೇಕು. ಇಲ್ಲದೆ ಹೋದ್ರೆ ಅವನ ಮೇಲೆ ನಾವು ಅವನ ಮನೆ ಮೇಲೆ ಮುತ್ತಿಗೆ ಹಾಕ್ತೀವಿ, ಎಲ್ಲಿ ಹೋದ್ರೂ ಅವನು ಮುಖಕ್ಕೆ ಕಪ್ಪು ಮಸಿ ಬಳಿಯುವಂತ ಕೆಲಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಅವನ ಮೇಲೆ ಮಾಡ್ತಾ ಅನ್ನುವಂಥದ್ದು ಅವನಿಗೆ ಈಗ ಎಚ್ಚರಿಕೆ ಕೊಡ್ತಾ ಇದ್ವಿ. ಆದ್ದರಿಂದ ಈ ಜಿಲ್ಲೆಯ ಜಿಲ್ಲಾಡಳಿತ ಕೂಡಲೇ ಅವನ ಮೇಲೆ ಕ್ರಮ ಕೈಗೊಳ್ಬೇಕು, ಮಾನ್ಯ ಶಾಸಕರ ಮೇಲೆ ಕ್ರಮ ಕೈಗೊಳ್ಬೇಕು. ಕೈಗೊಳ್ಕೊ ಹೋದ ಹೋದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಮೂಲಕ ಮಾಧ್ಯಮದ ಮುಖಾಂತರ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಚನ್ನು ಕಟ್ಟಿಮನಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ವಿಜಯಪುರ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ನನ್ನ ಹೆಸರು ಆಶಾ ಕಲ್ಕೇರಿ ಅಂತೇಳಿ. ಇವತ್ತು ಎರಡು ದಿನ ಹಿಂದೆ ಒಂದ್ ಖಾದ್ರಿ ವಕೀಲರ ಅಂತೇಳಿ ಒಬ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸ್ಟೇಟ್ಮೆಂಟ್ ನಾಗ ದಲಿತರ ಹೆಣ್ಮಕ್ಳಿಗೆ ಬಸವನಗೌಡನ್ ಮಗ ಮದ್ವೆ ಆದ್ರೆ ಒಂದ್ ಕೋಟಿ ಭಿಕ್ಷೆ ಬೇಡಿ ನಾನು ಪ್ರೆಸ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಿರು, ಕೊಡ್ತೀನಿ ಅಂತೇಳಿ ಪ್ರೆಸ್ಮೆಂಟ್ ಮಾಡಿದ್ರು.
ಕೊಡ್ತೀನಿ.
ಆ ಪ್ರೆಸ್ಮೆಂಟ್ ನಾಗ ನೀವು ದಲಿತರ ಹೆಣ್ಮಕ್ಳಿಗೆ ತಗೋತಿರ್ಲ, ಆ ದಲಿತರ ಹೆಣ್ಮಕ್ಳ ಮೇಲೆ ನಿನ್ಗೆ ಏನ್ ಅಧಿಕಾರ ಅದ, ನಿನ್ಗ್ ಯಾರ್ ಅಧಿಕಾರ ಕೊಟ್ಟಾರ ಅಂತ ನಾ ಕೇಳಕ್ ಇಷ್ಟಪಡಾತೀನಿ ರೀ. ಖಾದ್ರಿ ವಕೀಲ್ರೆ, ನೀವ್ ಯಾರು ದಲಿತರ ಹೆಣ್ಮಕ್ಳ ಬಗ್ಗೆ ಮಾತಾಡೋರು? ನಿಮ್ಗೆ ಯಾರು ಅಧಿಕಾರ ಕೊಟ್ಟಾರ? ನೀವ್ ಒಂದ್ ವಕೀಲ್ರ ಅನಸ್ಕೊಳ್ ಲೈಕ್ ಇಲ್ಲ ಅಂತ ನನ್ಗ ಅನ್ಸಾತೈತಿ ಒಂದ್ ದಲಿತರ ಹೆಣ್ಮಕ್ಳಿಗೆ ಮಾಡ್ಕೊಂಡ್ರೆ ಒಂದ್ ಕೋಟಿ ಕೊಡ್ತೀನಿ ಭಿಕ್ಷೆ ಬೇಡ ಅಂತ ಹೇಳ್ತಿರ್ಲ, ಅದು ಒಂದ್ ಕೋಟಿ ಕೊಡುದು ನಿನ್ ಯೋಗ್ಯತೆ ಇಲ್ಲ ನಂಗ ಆಯ್ತ್ಲಾ ಈಗ. ಹ್ಮ್ ನೀವು ನಾವೆಲ್ಲಾ ಮುಸ್ಲಿಂ ಬಾಂಧವರು, ನಾವು ಎಸ್ ಸಿ ಎಸ್ ಟಿ, ಇವತ್ತ ಬ್ಯಾಕ್ವರ್ಡ್ ಹೆಂಗಸ್ರು ಇರ್ಲಿ, ಇವತ್ತ ದಲಿತರು ಇರ್ಲಿ, ಯಾರೇ ಇರ್ಲಿ, ನಾವ್ ಎಲ್ಲಾರು ಅಕ್ಕ ತಂಗಿ ಹಂಗ್ ಬಾಳ್ಕೊತ್ ಬಂದಿವಿ. ನೀವ್ ಯಾಕೆ ಒಡ್ತನ ಹಾಕಾಕತ್ತೀರಿ, ಯಾಕೆ ಒಡ್ಯಾಕತ್ತೀರಿ ಅದಕ್ಕ? ಆ ಬಸವನಗೌಡ ಯತ್ನಾಳ್ ಪಾಟೀಲ್ ಅಂತ ಹೇಳಿ ಅವ ಮೊದ್ಲೇ ಚಿಲ್ಲರ್ ಎಮ್ ಎಲ್ ಎ ಅದಾನ. ಹ್ಮ್ ಇಂತ ಚಿಲ್ಲರ್ ಎಮ್ ಎಲ್ ಎನ ನಾ ಎಲ್ಲಿ ನೋಡಿಲ್ಲ. ಅದ್ರ ಜೊತೆ ನೀವು ಚಿಲ್ಲರ್ ಆಗಾಕತ್ತೀರ ಅಂತ ಹೇಳಾಕತ್ತೀನಿ ನಾನು. ನೀವು ಯಾಕೆ ಈ ತರ ಮಾತಾಡೋದು, ಯಾಕೆ ಈ ತರ ನೋವು ಕೊಡಾತ್ತೀರಿ? ಯಾಕಂದ್ರ ಎಲ್ಲಾರ್ ಕೂಡಿ ದಲಿತರ ಹೆಣ್ಮಕ್ಳಿಗ್ ನೀವು ದಬಾಯಿಸ್ಬೇಕಂತ ಹೇಳಿ ನೀವು ವಿಚಾರ ಮಾಡಾತಿರ್ಬಹುದು. ಆದ್ರ ನೀವು ನಡ್ಕೊಂಡಂಗ ಇಲ್ಲಿ ಎಲ್ಲಾ ಆಗಕ್ ಸಾಧ್ಯ ಇಲ್ಲ. ನೀವು ಒಂದ್ ವೇಳೆ ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಬಂದು ಬಂದು ಕ್ಷಮೆ ಕೇಳಿಲ್ಲ ಅಂತಂದ್ರ ನಿಮ್ ಮನಿಗ್ ಮುತ್ತಿಗೆ ಹಾಕಿ ನಿಮ್ ಎದಿ ಮೇಲಿನ ಶರ್ಟ್ ಹಿಡಿದ್ ನಾವ್ ಕೇಳ್ಬಹುದು. ನನ್ನ ಹೆಸರು ಆಶಾ ಕಲ್ಕೇರಿ ಅಂತ.
ಎಲ್ಲ ನನ್ನ ಬಂಧುಗಳಿಗೆ ಜೈ ಭೀಮ್. ಖಾದ್ರಿ ವಕೀಲ ಯಾರನ್ನ ನನಗೆ ಗೊತ್ತಿಲ್ಲ. ಫಸ್ಟ್ ಹೇಳ್ಬೇಕಂದ್ರೆ ನಾನು ಓಪನ್ ಸ್ಟೇಟ್ಮೆಂಟ್ ಕೊಡ್ತೀನಿ. ಅವ ವಕೀಲಕ್ಕ ಅವ ಹುದ್ದೆನೇ ಹಾಳಾಗಿದ್ವಿ. ನಮ್ಮ ಹೆಣ್ಮಕ್ಳು ಅಷ್ಟೊಂದು ಕೇಳದ, ನೀನು ಅಂಬೇಡ್ಕರ್ ಸರ್ಕಲ್ದಾಗ ಬಂದು ನೀನ್ ಏನಾರ ಆ, ತಪ್ಪಾಯ್ತಂತ ಕಾಲ್ ಬೀಳಿಲ್ಲ ಅಂತಂದ್ರ ಈಗ ನಾವು ಅದು ಎಲ್ಲ ಪ್ರಯತ್ನ ಮಾಡತ್ತೀವಿ. ಈಗ ಏನು ನಮ್ಮ ಹೆಣ್ಮಕ್ಳು ಅದಾರಲ್ಲ, ಎಲ್ಲಾ ತರನು ಪ್ರಯತ್ನ ಮಾಡತ್ತಾರ. ನೀನ್ ಏನಾರ ಅಂಬೇಡ್ಕರ್ ಸರ್ಕಲ್ ಬಂದು ನೀನು ಸಾರಿ ತಪ್ಪಾಯ್ತು ಅಂತೇಳಿ ನಮ್ಮ ಹೆಣ್ಮಕ್ಳಿಗೆ ನೀನ್ ಸಾರಿ ಕೇಳಿಲ್ಲ ಅಂತಂದ್ರ ಎಬ್ಬಿಸ್ತಾನ ನಿನಗ. ಏನಪ್ಪ ಖಾದ್ರಿ ವಕೀಲ, ನೀ ಏನ್ ಇದೆಯಲ್ಲ, ಫಸ್ಟ್ ನಿನ್ ತಲೆ ಇಟ್ಕೊಂಡು ನಮ್ಮ ಹೆಣ್ಣು ಮಕ್ಳ ಬಗ್ಗೆದಾಗ ಮಾತಾಡ್ಬೇಕಾದ್ರ ಹಗುರವಾಗಿ ಏನು ನೀನ್ ಮಾತಾಡಿಲ್ಲ, ಅದು ನಿನ್ ಪ ನಿನ್ನ ತಲೆಗೆ ಇಟ್ಕೊಂಡ್ ಮೊದಲ ತಲೆಗೆ ಇಟ್ಕೊಂಡು ನನ್ನ ಬಾಯ ಬೇರೆನೆ ಬರ್ತಾವ ಶಬ್ದ. ಯಾಕಂತಂದ್ರ ನಾನು ಈಗ ಲೈವ್ ಒಳಗ ನಾ ಮಾತಾಡ್ಬೇಕಂತಂದ್ರ ನಾನು ನಿನ್ ಬಗ್ಗೆ ಮಾತಾಡಕ್ ನಾನು ನನ್ಗ ಇದು ಇಲ್ಲ, ಅದು ಸಂಬಂಧ ಇಲ್ಲ. ನೀನು ನಮ್ಮ ಹೆಣ್ಣು ಮಕ್ಳು ಖಾದ್ರಿ ವಕೀಲ, ನೀ ಏನ್ ಇದಿಲ್ಲ, ನೀನೇ ಒಂದು ಕೋಟಿ ರೂಪಾಯಿ ಕೊಟ್ಟು ನೀನು ಮದ್ವಿ ಮಾಡಿಸು ಅಂತ ನಿನ್ ಬಲಿ ತಾಕತ್ತದೇನು? ನಮ್ಮ ಅಕ್ಕ ತಂಗಿಯರ್ ನಿಮ್ಮ ಮನ್ಯಾಗ ಏನ್ ಅದರಲ್ಲ, ಅಕ್ಕ ತಂಗಿದಾರ ಅಂತಂದ್ರ ನೀನ್ ಹೇಳ್ತೇನ ಅದಲ್ಲ, ನನಗ ಹಕ್ಕನೆ. ನಾ ಓಪನ್ ಸ್ಟೇಟ್ಮೆಂಟ್ ಕೊಡ್ತೀನಿ. ತಿನ್ನಕ ಇವನಿಗೆ ಮೊದಲ ಕರೆಕ್ಟ್ ಆಗಿ ಮಾತಾಡೋದ್ ಕಲಿ ಅಂತೇಳು. ಮನ್ಯಾಗ ಇದ್ಕೊಂಡು ಹೆಣ್ಣು ಮಕ್ಳ ಬಗ್ಗೆ ಅದ ಮಾತಾಡೋದ್ ಕಲಿ ಅಂತೇಳು. ಯಾವ ತರ ಏನ್ರಿ ಮಾತಾಡಕ್ ಏನ್ ಲಾಯಕಿಲ್ಲ ಅವ ವಕೀಲ, ಹುದ್ದೆಗೆ ಲಾಯಕಿಲ್ಲ. ನೋಡಪ್ಪ ವಕೀಲ, ನಿನ್ಗೊಂದು ಮನವಿ ಮಾಡ್ಕೋತೀನಿ. ಯಾಕಂತಂದ್ರ ನೀ ಬಂದ್ ಇಲ್ಲಿ ಇಲ್ಲಿ ಏನಾರ ನೀನು ತಪ್ಪಾಯ್ತು ಅಂತೇಳಿ ಕೇಳಿಲ್ಲ ಅಂತಂದ್ರ ಈಗ ಆಲ್ರೆಡಿ ನಿನ್ಗೆ ಹೇಳಿನಿ, ಈಗ ನೀನು ದಲಿತ ವಿರೋಧಿನಿ ಇದೆ, ಹಿಂದೂ ವಿರೋಧಿನಿ ಇದೆ, ಹಾ ಎಲ್ಲ ಏನ್ ಮಾತಾಡಂಗಿತ್ತ ಈಗ ನಿಂದು ಬಸವನಗೌಡಂದು ಏನ್ ತಿಂಡಿ ಅದ, ನಿಮ್ ನಿಮ್ ಹೊಯ್ಕೋತ್ ಹೋರಿ, ನೀವು ಕೇಳಲಕ್ ಹೋಗಲ್ಲ ನಾವು. ನೀವು ನೋಡ್ರಿ, ರಾಜಕೀಯವಾಗಿ ಮಾತ್ ಮಾಡಂಗಿತ್ತಂದ್ರ ಜಾತಿಯುತವಾಗಿ ನೀವು ಯಾರನ್ನ ತೋಲಕ್ ಹೋಗ್ಬೇಡ್ರಿ. ಈ ಪ್ರಜಾಪ್ರಭುತ್ವದಾಗ ಎಲ್ಲರಿಗೂ ಹಕ್ಕದ ಮಾತಾಡಕ, ನಿಮ್ಗ ಹಕ್ ಕೊಟ್ಟದ, ಆ ಹಕ್ಕಿನ ಪ್ರಕಾರ ನೀವು ಮಾತಾಡಕ್ ಹೋಗ್ರಿ. ನೋಡ್ರಿ ಖಾದ್ರಿ ವಕೀಲ್ರೆ, ಅವ್ ಮಾತಾಡೋಣ, ಯಾರು ಬಸನಗೌಡ ಯತ್ನಾಳ್ ಸಾಹೇಬ್ ಮಾತಾಡೋಣ ಅಂತೇಳಿ ನೀನೇನ್ ಹೇಳತ್ತಿದಿ, ಒಂದ್ ಕೋಟಿ ರೂಪಾಯಿ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಹೇಳ್ದಿ. ದಲಿತರು ಅಂತಂದ್ರ ನಿನ್ಗೆ ಅಟ್ ಕೀಳಾಕೊಂಡ್ರೇನು?
ನೀನು.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಮೊದಲನೇದಾಗಿ ಇವತ್ತಿನ ದಿವಸ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ದೇಶದ ಎಲ್ಲಾ ಜನತೆಗೆ ಶುಭಾಶಯಗಳು. ಈ ಎರಡು ದಿನ ಹಿಂದೆ ಖಾದ್ರಿ ಎಂಬ ಒಬ್ಬ ಪ್ರಜ್ಞಾವಂತ ವಕೀಲರು ಒಂದು ಪ್ರೆಸ್ ಮೀಟ್ ಅನ್ನು ಮಾಡ್ತಾರ. ಏನಂತ ಹೇಳಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಸ್ಲಿಂ ಯುವತಿಯನ್ನ ಮದುವೆ ಆದ್ರೆ ಹಿಂದೂಗಳು ಅವರಿಗೆ ಐದು ಲಕ್ಷ ರೂಪಾಯಿಯನ್ನ ನಾನು ಕೊಡ್ತೀನಿ ಅನ್ನೋ ಒಂದು ಘೋಷಣೆ ಮುಖಾಂತರ ಹೇಳಿಕೆ ಕೊಟ್ಟಾಗ ಅದಕ್ಕೆ ಪ್ರತ್ಯುತ್ತರವಾಗಿ ಖಾದ್ರಿ ವಕೀಲರು, ಆಕ್ಚುಲಿ ವಕೀಲರು ಅಂದ್ರೆ ಅವ್ರು ತಿಳ್ಕೊಬೇಕು, ಕಾನೂನನ್ನು ಬಲ್ಲವರು, ಕಾನೂನನ್ನು ತಿಳಿದವರು, ಕಾನೂನನ್ನು ಅರ್ಥವರು, ಜನಸಾಮಾನ್ಯರಿಗೆ ಕಾನೂನನ್ನು ತಿಳುವಳಿಕೆ ಹೇಳುವಂತ ಒಬ್ಬ ಪ್ರಜ್ಞಾವಂತ ಮನುಷ್ಯ ಅಂತ ನಾವಿಲ್ಲಿ ಹೇಳ್ಬೋದು. ನಾವು ಅವ್ರನ್ನ ನಿಂದನೆ ಮಾಡ್ತಾ ಇಲ್ಲ. ಅಂತ ಒಬ್ಬ ವ್ಯಕ್ತಿ ಇವತ್ತು ಏನ್ ಮಾತಾಡ್ತಾನಪ್ಪ ಅಂದ್ರ, ಬಸನಗೌಡ ಪಾಟೀಲ್ ಮಾ ಯತ್ನಾಳ್ಗೆ ಎರಡು ಮಕ್ಳು ಅದಾವ, ಗಂಡು ಮಕ್ಳು. ಆ ಇಬ್ರು ಗಂಡು ಮಕ್ಕಳಿಗೆ ಆ ದಲಿತ ಹೆಣ್ಮಕ್ಳು ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳನ್ನ ಅವಶ್ಯಕತೆ ಐತಿ, ಅವ್ರನ್ನ ಒಯ್ದು ಮದುವೆ ಮಾಡಿ ಕೊಟ್ಟಿದ್ರ ನಾನು ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಅನ್ನೋ ಮಾತ ಖಾದ್ರಿ ವಕೀಲ್ ಮಾತಾಡ್ತಾರ. ಅದು ದೊಡ್ಡ ಅಪರಾಧ. ಯಾಕಂತ ಕೇಳ್ರಿ, ಒಂದು ಸಮುದಾಯವನ್ನ ನೀನು ಉಚ್ಚ ನೀಚವಾಗಿ ಮಾತಾಡಕತ್ತಿ ನೀನ್ ಇಲ್ಲಿ. ನಿನ್ನೇನು ದೊಡ್ಡ ಸ್ಥಾನಕ್ಕೆ ನೀನು ಒಬ್ಬ ಸ್ವಂತಿಕ ಮಾತಾಡ್ತಾ ಇಲ್ಲ, ಒಂದು ಸಮುದಾಯನ ನಿಂದನೆ ಮಾಡ್ತಾ ಇದೀಯ ನೀನು. ನಿನ್ಗ ಪ್ರಜ್ಞಾವಂತ ಮೈ ಮ್ಯಾಗ ಅರಿವು ಇಟ್ಕೊಂಡು ಮಾತಾಡಿದೀವೋ ಅಥವಾ ಅರಿವು ಇಲ್ಲದೆ ಮಾತಾಡಿ ನಮಗಂತೂ ಗೊತ್ತಿಲ್ಲ. ನಿನ್ನೆ ಮತ್ತ ಫೇಸ್ಬುಕ್ ಲೈವ್ ಬಂದು ಏನ್ ಮಾತಾಡ್ತೀನಿ ನೀನು? ಆ, ಇಲ್ಲ ನಾನು ಏನೋ ಬಾಯ್ ತಪ್ಪು ಮಾತಾಡಿದೀನಿ. ಅದೇ ಬಾಯ್ ತಪ್ಪಿ ಮಾತಾಡಿ ನಾನು ಮತ್ತೆ ಅವತ್ತೇ ಹೇಳ್ಬೇಕಿತ್ತು. ಒಬ್ಬ ನಮ್ಮ ಸಹೋದರ ಆಗಿರ್ತಕ್ಕಂಥ ನಾಗೇಶ್ ತಳಕೇರಿ ಅದನ್ನ ನ್ಯೂಸ್ ಮಾಡೋದ್ ಬಳಕ ನಾನು ಬಾಯ್ ತಪ್ಪು ಹೇಳಿನಂತ ಆಮೇಲೆ ಹೇಳ್ತೀನಿ ನೀನು. ಅಲ್ಲಿ ತನಕ ನಿನಗೆ ಪ್ರಜ್ಞೆ ಇರ್ಲಿಲ್ಲ, ನ್ಯೂಸ್ ಆಯ್ತು, ಪ್ರೆಸ್ ಮೀಟ್ದಾಗ ನೀನು ಎಲ್ಲರಿಗೂ ಬಂದಿರ್ತಕ್ಕಂಥ ಪತ್ರಿಕೆದಾಗ ಅದು ಪ್ರಕಟವಾಯ್ತು, ಅವಾಗ ನಿನಗೆ ಗೊತ್ತಾಗ್ಲಿಲ್ಲ. ಬಾಯಿ ತಪ್ಪಿ ಬಂದದ ನನ್ನ ಮಾತು ವಾಪಸ್ ತಗೋತೀನಿ ಅಂತ ಹೇಳ್ತಿ, ಮಾತು ವಾಪಸ್ ತಗೊಳಕ್ ನೀನ್ ಯಾರಪ್ಪ? ಆ ಮಾತಾಡುವಾಗ ನಿನ್ಗೆ ಗೊತ್ತಾಗ್ಲಿಲ್ಲ, ನೀನೇನ್ ಕಾಮನ್ ಮ್ಯಾನಾ? ಆ ಇಲ್ಲಪ್ಪ, ಸಾಮಾನ್ಯ ಮನುಷ್ಯ ಇದ್ದ ನಿನಗೇನು ತಿಳುವಳಿಕೆ ಇಲ್ಲ, ಹಬ್ಬಡ್ದಂಗ ಇದ್ದಿ, ಸಾಲಿ ಕಲ್ತಿಲ್ಲ ಅಂದ್ರೆ ಏನೋ ಬಾಯಿ ತಪ್ಪು ಅಂದನ್ ಬಿಡಪ್ಪ ಅಂತ ಅನ್ಬೋದು. ಒಬ್ಬ ಪ್ರಜ್ಞಾವಂತ ನಾಗರಿಕ, ನೀನು ವಕೀಲ, ವಕೀಲ ವೃತ್ತಿಯಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಬಾಯಿ ತಪ್ಪಿ ಇಂಥ ಮಾತುಗಳನ್ನು ಸ್ಪಷ್ಟವಾಗಿ ಹೇಳ್ತಿ. ದಲಿತ ಹೆಣ್ಮಕ್ಳು ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳಿಗೆ ಮದುವೆ ಆಗಿದ್ರೆ ಒಂದು ಕೋಟಿ ರೂಪಾಯಿ ನಾನು ಕೊಡ್ತೀನಿ ಅನ್ನೋ ಮಾತುಗಳು ನಿನ್ನ ಬಾಯ ಸ್ಪಷ್ಟವಾಗಿ ಬರ್ತಾವ ಅಂದ ಬಳಕ ನೀನ್ ಎಂತ ವಕೀಲ, ನೀನ್ ಎಂತ ಪ್ರಜ್ಞಾವಂತ ಮನುಷ್ಯನಾಗಕ್ ಸಾಧ್ಯ? ಈ ಪ್ರಜ್ಞಾವಂತ ಸಮಾಜದೊಳಗ ಸ್ವತಂತ್ರ ಭಾರತ ಸಿಕ್ಕಿ ಇವತ್ತಿಗೆ ನಮ್ಮ ಭಾರತ ದೇಶಕ್ಕೆ ಎಪ್ಪತ್ತೊಂಬತ್ತು ವರ್ಷ ಆಗ್ಲಿಕ್ ಬಂತು. ಎಲ್ಲರೂ ಸಮ ಸಹಬಾಳ್ವೆ ಸಮಾನತೆಯನ್ನು ಬದುಕಬೇಕಂತ ನಾವು ಅನ್ನಕತ್ತೀವಿ. ಒಂದು ಧರ್ಮದ ಒಬ್ಬ ವ್ಯಕ್ತಿ ನೀನು, ನಾನು ಧರ್ಮವನ್ನ ನಿಂದನೆ ಮಾಡ್ತಾ ಇಲ್ಲ. ನೀನು ನಾಲ್ಕು ಜನರ ತಗೊಂಡ್ಬಿಟ್ಟು ನೀನು ಪ್ರೆಸ್ ಮೀಟ್ ಮಾಡಿ ಹೇಳಿದನ್ನ ನಿನ್ಗೆ ಹೌದು ಶಬಾಷಿಗಿರಿ ಕೊಡ್ತಿದ್ದೆ. ನೀನು ವೈಯಕ್ತಿಕವಾಗಿ ನೀನು ಇವತ್ತು ಏನ್ ಮಾಡ್ದೆಪ್ಪ ಅಂದ್ರ, ನೀನ್ ಹೀರೋ ಆಗ್ಲಕ್ ಹೋಗಿ ರಾತ್ರಿ ರಾತ್ರಿ ಎಲ್ಲಾ ನಮ್ಮ ದಲಿತ ಮುಖಂಡರಾಗ್ಲಿ, ಇವತ್ತ ನಮ್ಮ ಮುಸ್ಲಿಂ ಮುಖಂಡರಾಗ್ಲಿ ಅವ್ರ ಬಾಯಿ ನೀನೇ ಕೊಟ್ಟಿಯಾಗಿದ್ದಿ. ನಮ್ಮನ್ನೇನು ಕಿತ್ಕೊಳಕ್ಕಾಗಲ್ಲ ನೀನು. ನಿನ್ನ ನಿನ್ನನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಇನ್ನೊಬ್ಬ ಅದನ್ನ ಇದ್ರಾಗ ಅವನನ್ನ ಮುಂದಿನ ದಿನಮಾನದಾಗ ಅವನನ್ನ ತಗೋತೀವಿ, ಅವನನ್ನು ಬಿಡಲ್ಲ, ಅವನ ಹೆಸರಲ್ಲ ಈಗ. ಬಟ್ ಆದ್ರೂ ಖಾದ್ರಿ ವಕೀಲರ ನೀವು ಮಾಡಿರೋದು ದೊಡ್ಡ ಅಪರಾಧ. ನಾವ್ ಹೇಳ್ತೇನು, ದಲಿತರು ಬ್ಯಾಕ್ವರ್ಡ್ ಹೆಣ್ಮಕ್ಳು ಬಿಟ್ಟಿ ಬಿದ್ದಿಲ್ಲ.
ದಯವಿಟ್ಟು ನೀವು ಇನ್ನೊಂದ್ಸತಿ ಪ್ರೆಸ್ ಮೀಟ್ ಮಾಡ್ಬೇಕು. ಪ್ರೆಸ್ ಮೀಟ್ ಮಾಡ್ಲಿಲ್ಲ ನಿನ್ನ ಮ್ಯಾಗ ಸುಮೋಟೋ ಕೇಸ್ ಹಾಕಿಸ್ತೀವಿ, ಆಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ನಿಮ್ಗೆ ಜೈಲಿಗೆ ಕಳ್ಸೋದಂತೂ ಪಕ್ಕ. ಇದು ನೆನ್ಪಿಟ್ಕೊಡ್ರಿ. ನಾವ್ ಹೇಳೋದನ್ನು ಇದೇ ಲಾಸ್ಟ್. ಇನ್ ಯಾವುದೇ ಕಾರಣಕ್ಕೂ ನೀನು ವ್ಯಕ್ತಿಗತವಾಗಿ ನಾವು ಸಮಾಜವನ್ನು ನಿಂದಿಸ್ತಾ ಇಲ್ಲ, ಒಂದು ಧರ್ಮವನ್ನು ನಿಂದಿಸ್ತಾ ಇಲ್ಲ. ನೀನು ಧರ್ಮದ ನಾಲ್ಕು ಜನ ಹಿರಿಯರನ್ನ ಕೂಡಿಸ್ಕೊಂಡು ನೀನು ಏನಾರ ಪ್ರೆಸ್ ಮೀಟ್ ಮಾಡಿದ್ದಿ ಅಂದ್ರ ನಿನಗೆ ನಾವು ಹೌದಪ್ಪ ಮೆಚ್ಚಬೇಕು, ಅವನು ನಮ್ಮ ಅಣ್ತಂಬ್ರು ದೇಶದ ಬಗ್ಗೆ ಅಥವಾ ಸಮಾಜದ ಬಗ್ಗೆ ಕಳಕಳಿ ಉಳ್ಳುವಂತ ಒಬ್ಬ ವ್ಯಕ್ತಿ ಅದನ್ನ ತಿಳ್ಕೊತಿದ್ವಿ. ಒಬ್ನೇ ಫೇಸ್ಬುಕ್ ಬಂದು ಲೈವ್ ಬಂದು ನೀನ್ ಹೀರೋ ಆಗ್ಲಕತ್ತಿ, ಅದಕ್ಕೆ ನಮಗ ಅಗ್ರಿ ಇಲ್ಲ. ನೀನ್ ದಯವಿಟ್ಟು ಇನ್ನೊಮ್ಮೆ ಬರ್ಲೇಬೇಕು. ನೀ ಬಂದ್ರು ನಾ ನೀನ್ ಬಂದು ಫೇಸ್ಬುಕ್ ದಾಗ ಬಂದು ಸಾರಿ ಕೇಳ್ಬೇಕು, ವಾಪಸ್ ತಗೊಳ್ಳೋದಲ್ಲ. ಸಾರಿ ಕೇಳಿದಾಗ ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳು ಮತ್ತು ದಲಿತ ಹೆಣ್ಮಕ್ಳು ಕ್ಷಮಿಸೋದು ಅವ್ರಿಗೆ ಬಿಟ್ಟದಂತ ವಿಚಾರ. ಅವ್ರು ಕ್ಷಮಿಸ್ತಾರ, ನೀನ್ ಬರ್ಬೇಕು, ಪ್ರೆಸ್ ಮೀಟ್ ಮಾಡ್ಬೇಕು. ಪ್ರೆಸ್ ಮೀಟ್ ಮಾಡಿ ನೀನು ಎಲ್ಲಾರನ್ನು ಕ್ಷಮೆ ಕೇಳ್ಬೇಕು. ನನ್ನ ಅಕ್ಕಂಗಿಯರಿಗೆ ಮತ್ತು ನನ್ನ ಅಣ್ತಂಬ್ರು ಬಂದ್ ಬಂದು ಬಂದ್ರೆ ನಾನು ಮಾತಾಡಿ ತಪ್ಪಾಗೈತಿ, ದಯವಿಟ್ಟು ಕ್ಷಮಿಸ್ರಿ ಅಕ್ಕಂಗಿರ ಅಂತ ನೀನು ಕೈ ಮುಗಿದು ಕೇಳ್ಬೇಕು. ಅದು ಕ್ಷಮಿಸೋದು ಬಿಡೋದು ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳು ಮತ್ತು ದಲಿತ ಹೆಣ್ಮಕ್ಳು ಬಿಟ್ಟಿದ್ದು. ಒಂದ್ ವೇಳೆ ನೀನು ಕ್ಷಮೆ ಕೇಳದೆ ಇದ್ದಾಗ ನಿನಗೆ ಇಲ್ಲೇ ಜಿಲ್ಲೆಯಾದ್ಯಂತ ಎಲ್ಲಾ ಹೆಣ್ಮಕ್ಳನ್ನ ಕೂಡಿಸಿ ನಿನಗೆ ಎಲ್ಲಿ ಏನು ವ್ಯವಸ್ಥೆ ಮಾಡಿಸ್ಬೇಕು ಮಾಡಿಸುವಂತ ವ್ಯವಸ್ಥೆ ನಮ್ಮ ಹೆಣ್ಮಕ್ಳು ಮಾಡ್ಲಕತ್ತಾರ. ನೀನು ಎಷ್ಟು ಜಲ್ದಿ ನೀನ್ ಕೇಳ್ತಿ ಅದು ನಿನಗೆ ಒಳ್ಳೇದಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೀನು ಯಾವುದೇ ಕಾರಣಕ್ಕೂ ದಲಿತ ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳು ಬಿಟ್ಟಿ ಬಿದ್ದಿಲ್ಲಪ್ಪ, ಅವ್ರು ಸ್ವಾಭಿಮಾನದಿಂದ ಬದುಕ್ಲಕತ್ತಾರ. ಸ್ವತಂತ್ರ ಭಾರತ ಪ್ರಜೆಗಳಾಗಿ ತಮ್ಮ ಬದುಕನ್ನ ಕಟ್ಟಿಕೊಂಡು ತಮ್ಮ ಪಾಡಿ ತಾವು ಬದುಕ್ಯಾರ. ನಿನ್ನಂತ ವಿಚಿತ್ರ ಮನುಷ್ಯನಿಂದ ಅವ್ರೇನೋ ಆಕ್ಸೆಪ್ಟ್ ಮಾಡಿಲ್ಲ. ನೀನು ಇನ್ನೊಮ್ಮೆ ಅವ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ. ದಯವಿಟ್ಟು ನೀನು ಇನ್ನೊಂದ್ಸತಿ ಬರ್ಲೇಬೇಕು, ನೀನ್ ಪ್ರೆಸ್ ಮೀಟ್ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂದ್ರೆ ನಿನ್ ಮ್ಯಾಗ ನಾವು ಮೊಕದ್ದಮೆ ಹೂಡೇ ಹೂಡ್ತೀವಿ, ನಿನ್ ಮ್ಯಾಗ ಕೇಸಾಗಿ ನಿನ್ ಜೈಲಿಗೆ ಕಳಿಸೇ ಕಳಿಸ್ತೀವಿ. ಯಮನಪ್ಪ ಗುಣಿಕೆ, ಸಾಮಾಜಿಕ ಕಾರ್ಯಕರ್ತ, ವಿಜಯಪುರ.
ಈ ಎರಡು ದಿನದ ಹಿಂದೆ ಏನ ಬಸವನಗೌಡರು ಏನ್ ಮುಸ್ಲಿಂ ವಿರೋಧಿ ಒಂದು ಹೇಳಿಕೆ ಕೊಟ್ಟಿದ್ರು, ಆ ಹೇಳಿಕೆಯ ವಿರುದ್ಧವಾಗಿ ಇವತ್ತ ಏನ ಖಾದ್ರಿ ವಕೀಲರು ಏನದಾರಲ್ಲ, ಅವರು ಈ ದಲಿತ ಹೆಣ್ಮಕ್ಳು ವಿಷಯ ತೆಗೆದು ದಲಿತ ಹೆಣ್ಮಕ್ಳಿಗೆ ಒಂದು ಕೋಟಿ ರೂಪಾಯಿ ಮದುವೆ ಮಾಡ್ಕೊಂಡ್ರೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಅನ್ನಕ ಈ ಸುಳೆ ಮಗನಿಗೆ ಏನು ಅಧಿಕಾರ ಅದ? ದಲಿತ ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿ, ದಲಿತ ಹೆಣ್ಮಕ್ಳಿಗೆ ದೌರ್ಜನ್ಯ ಮಾಡಿ, ದಲಿತ ಆಲ್ರೆಡಿ ಅವನ ಮ್ಯಾಗ ಅಟ್ರಾಸಿಟಿ ಕೇಸ್, ಮತ್ ಇವ ವಕೀಲಿಕೆ ಮಾತಾಡ್ ಮಾಡ್ತಾನ, ಯಾವ ಲೆಕ್ಕಾಚಾರದಾಗ ವಕೀಲಿಕೆ ಮಾಡ್ತಾನ? ಅದನ್ನ ಈ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆ ಒಳಗ ಜಿಲ್ಲಾ ವರಿಷ್ಠಾಧಿಕಾರಿಗಳು ಏನ್ ಮಾಡತ್ತಾರ, ಡಿ ಸಿ ಅವ್ರು ಏನ್ ಮಾಡತ್ತಾರ ಅನ್ನೋದೇ ಈ ಬಿಜಾಪುರ ಜಿಲ್ಲೆ ಜನತೆಗೆ ಇವತ್ತಿಗೂ ಅರ್ಥ ಆಗಲಾಗೈತಿ. ದಲಿತ ವಿರೋಧಿ ಈ ಖಾದ್ರಿ ಆಗಿರ್ಬೋದು, ಇನ್ನಿತರ ಯಾವುದೇ ಕೋಮುವಾದಿಗಳು ಯಾರಾದ್ರೂ ಇರ್ಬೋದು, ದಲಿತ ವಿರೋಧಿಗಳು ಯಾರಿದ್ರು ಇವತ್ತು ಇವರಿಗೆ ಒದ್ದು ಜೈಲಿಗೆ ಒಳಗ್ ಹಾಕ್ಬೇಕು, ಮತ್ತೆ ಇವ್ರ ಮ್ಯಾಗ ಅಟ್ರಾಸಿಟಿ ಕೇಸ್ ಮಾಡ್ಬೇಕು, ಮತ್ತು ಕೇಸ್ ಮಾಡಿ ಇವ್ರಿಗೆ ಒದ್ದು ಒಳಗ್ ಹಾಕ್ಬೇಕಂತೇಳಿ ಇವನ್ ಏನ ನ್ಯಾಯ ವಕೀಲಿಕೆ ಮಾಡ್ತಾನಲ್ಲ ಇವನ್ ಕೋರ್ಟ್, ಈ ಕೋರ್ಟೆ ಅವನ ಬಿಚ್ಚಿ ಈ ಓಣಿಯ ಜನರನ್ನು ಕೂಡಿಸಿ ಈ ನನ್ನ ಮಗನಿಗೆ ರೋಡ್ ಮ್ಯಾಗ ತಂದು ಒದಿತೀವಿ ಅಂತೇಳಿ ನಾ.
ದಲಿತ ಶಬ್ದನೇ ಸುಪ್ರೀಂ ಕೋರ್ಟ್
ಈ ಅದು ವಕೀಲ, ಸರ್ಕಾರಿ ವಕೀಲ ಅದಾನ ಅನ್ನೋದು ಏನು ಪೊಲೀಸರಿಗೆ ಭಯ ಆಯ್ತು, ಏನು ಏನ್ ಜಿಲ್ಲಾ ವರಿಷ್ಠ ಅಧಿಕಾರಿಗೆ ಭಯ ಆಯ್ತು, ಏನು ಈ ಎಂ ಬಿ ಪಾಟೀಲ್ ಬಾಯಿಗೆ ಬಂದಂಗ ಸುಳೆ ಮಗ ಅದು ಇದು ಅಂತ ಮಾತಾಡ್ಯಾನ. ಅವರು ಇವತ್ತಿಗೆ ಜಿಲ್ಲಾ ಉಸ್ತುವಾರಿಗಳು ಸುಮ್ ಕೂತಾರೆ. ಇಂಥ ಸುಳಿ ಮಕ್ಕಳಿಗೆ ಇವತ್ತಿಗೂ ಈ ಕೋಮುವಾದಿಗಳಿಗೆ ಆರ್ಡರ್ ಮರ್ಡರ್ ಮಾಡಿ ಮರ್ಡರ್ ಮಾಡಿಸಿ ಇವೆಲ್ಲಾನು ಮಾಡಿ ಕೋಮುವಾದಿಗಳನ್ನು ಮಾಡ್ಕೋತನು ಇದ್ದನು ಇವತ್ತಿಗೂ ಇವರಿಗೆ ಜಿಲ್ಲಾ ಉಸ್ತುವಾರಿಗಳಾಗಿರ್ಬೋದು, ಜಿಲ್ಲಾ ವರಿಷ್ಠ ಅಧಿಕಾರಿ ಆಗ್ಬೋದು, ಡಿ ಸಿ ಅವರಾಗಿರ್ಬೋದು, ಯಾರೂ ಇವತ್ತಿಗೂ ಅವನ ಮ್ಯಾಗ ಯಾವುದೇ ಕ್ರಮಗಳು, ಕಠಿಣ ಕ್ರಮಗಳನ್ನು ತಗೊಂಡಿಲ್ಲ ಅಂತೇಳಿ ನಾನು ನನ್ನ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದೀನಿ. ಶಿವಾಜಿ ಜಮಖಂಡಿ ಅಂತೇಳಿ ಸಾಮಾಜಿಕ ಕಾರ್ಯಕರ್ತ.
ಎಲ್ರಿಗೂ ಕ್ರಾಂತಿಕಾರಿ ಜೈ ಭೀಮ್ ಮತ್ತು ಇಡೀ ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಮೊನ್ನೆ ಖಾದ್ರಿ ವಕೀಲ ಎಂಬುವ ನಾಲಾಯಕ ಆ, ಒಂದು ಹೇಳಿಕೆ ಕೊಡ್ತಾನ. ಏನಂದ್ರ ದಲಿತ ಹೆಣ್ಮಕ್ಳು, ಬ್ಯಾಕ್ವರ್ಡ್ ಹೆಣ್ಮಕ್ಳಿಗೆ ಏನದ ಗೌಡ್ರು ಮನೆತನದವ್ರು ಏನದಲ್ಲ, ಆ, ಒಂದ್ ಮದುವೆ ಆದ್ರ ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ಅದು ಭಿಕ್ಷೆ ಬೇಡಿ ಕೊಡ್ತೀನಿ ಅಂತೇಳಿ ಮಾತಾಡ್ತಿ. ನಿನ್ನ ಮಕ್ಕಳಾಗ ದಮ್ ಇಲ್ಲಪ್ಪ ಅಂತಂದ್ರ ಅದನ್ನ ಎದಕ್ಕೆ ಮಾಡ್ತಿ ನೀನು? ಆ ಮತ್ತ ಅದ್ರಾಗ ದಲಿತ ವಿರೋಧಿ ಅಂತೇಳಿ ಈಗಾಗಲೇ ಪ್ರೂವ್ ಆಗಿ ಅಟ್ರಾಸಿಟಿ ಕೇಸ್ ಅದಾವ ನಿನ್ ಮ್ಯಾಲ, ನಿನ್ ಮ್ಯಾಗ ಮರ್ಡರ್ ಕೇಸ್ ಅದಾವು, ಕಂಟ್ರಿ ಪಿಸ್ತೂಲ್ ಇಟ್ಕೊಂಡ್ ಏನದ ಕೋರ್ಟ್ನ್ಯಾಗ ಓಪನ್ ಅಡ್ಡಾಡ್ತಿ, ಇವೆಲ್ಲಾನು ನಮಗ್ ಗೊತ್ತದಾವು. ನೀ ಯಾಕೆ ದಲಿತ ವಿರೋಧಿ ಇದೆ ಅಂದ್ರು ಸುದಕ್ಕೆ ಪೊಲೀಸ್ ಇಲಾಖೆ ಯಾಕೆ ನಿನಗೆ ಸುಮ್ ಬಿಟ್ಟದ ಅನ್ನೋದು ನನಗೆ ತಿಳಿಯಲಾಗ್ಯದ. ಈಗಾಗಲೇ ಅದನ್ನ ಸುಮೋಟೋ ಕೇಸ್ ಹಾಕಿ ಅವನ ಮ್ಯಾಗ ಏನದ ಅಟ್ರಾಸಿಟಿ ಒಂದು ಕೇಸ್ ಮಾಡಿ ಅವನ್ನ ಗಡಿಪಾರ್ ಮಾಡ್ಬೇಕಂತ ಹೇಳಿ ನಮ್ಮೆಲ್ಲರ ಒಂದು ಕೋರಿಕೆ ಅದ, ಮನವಿ ಅದ. ನಮ್ಮ ಹೆಣ್ಮಕ್ಳಿಗೆ ಭಾಳ ಮನಸ್ಸಿಗೆ ದುಃಖ ಆಗ್ಯದ ದಲಿತ ಹೆಣ್ಮಕ್ಳಿಗೆ. ಅವ್ರು ಮುಂದಿನ ದಿನಮಾನದಾಗ ಅವ್ರು ಏನೇನು ಹೋರಾಟ ಮಾಡ್ತಾರ ಮುಂದಿನ ಒಂದು ಕಾರ್ಯಕ್ರಮ ಇಟ್ಕೋತೀವಿ ಮುಂದಿನ ದಿನಮಾನಗಳಲ್ಲಿ.
ಈಗ ಲೈವ್ನ್ಯಾಗ ಸಾರಿ ಅಂತ ಹೇಳಿದಾರ, ಸಾರಿ ಅಂತಂದು ಹೇಳಿದಾರ.
ಫೇಸ್ಬುಕ್ ಲೈವ್ ಬಂದು ಕೇಳ್ಯಾರ, ಅದು ನಡೆಯಂಗಿಲ್ಲ.
ಏನ್ ನಡೆಯಲ್ಲ ಅಂತ ಹೇಳ್ರಿ. ಏ ಫೇಸ್ಬುಕ್ ಲೈವ್ದಾಗ ಸ್ವಾರಿಗಿರಿ ಕೇಳಿದ್ರ ಉಪಯೋಗ ಇಲ್ರಿ. ಈಗಾಗಲೇ ಅವ್ರ ಮ್ಯಾಗ ಅಟ್ರಾಸಿಟಿ ಕೇಸ್ ಐತಿ.
ಬಂದು ಪ್ರೆಸ್ ಮೀಟ್ ಮಾಡಿ ಕೇಳ್ಬೇಕು.
ಅಟ್ರಾಸಿಟಿ ಕೇಸ್ ಇದ್ರೂ ಕೂಡ ಆತ ದಲಿತ ವಿರೋಧಿ ಅನ್ನೋದು ಈ ಒಂದು ಹೇಳಿಕೆದಿಂದ ದಲಿತ ವಿರೋಧಿ ಅಂತೇಳಿ ನಮಗ ಪೂರಾ ಪೂರ ಗಮನಕ್ಕೆ ಬರ್ತದ. ಅದ್ರ ಸಲುವಾಗಿ ಅವ್ನ ಮ್ಯಾಗ ಅಟ್ರಾಸಿಟಿ ಕಾಯ್ದೆ ಅಡಿ ಒಳಗೆ ಏನದ ಸುಮೋಟೋ ಕೇಸ್ ದಾಖಲು ಮಾಡ್ಕೋರಿ, ನಾವು ಬಂದು ಏನದ ಅಟ್ರಾಸಿಟಿ ಅವ್ನ ಮ್ಯಾಗ ಕೇಸ್ ಕೊಡ್ತೀವಿ.
ದಲಿತನ ಪದನೇ ಬಳಸಂಗಿಲ್ಲ ಫಸ್ಟ್ ಆಫ್ ಆಲ್.
ಹಾ, ದಲಿತನ ಪದಾನೇ ಬಳಸಬಾರ್ದು ಆತ.
ಹ್ಮ್ ಹೇಳ್ತೀನಿ.
ನಿಮ್ಮ ಹೆಸರು ಹೇಳಿ.
ಮಾರುತಿ ಬೂದ್ಯಾಳ್, ಡಿ ಎಸ್ ಎಸ್ ಭೀಮವಾದ ಜಿಲ್ಲಾ ಸಂಚಾಲಕ.